बेटा पाणी तो पडरो कते खेत आपण से सुधारे छ वाड़ी माड़ी तर मरा नाही पुजारी। हा बाबा बरोबर छ पुजारी मार दोस्ते मालूम छ वन हाकार छ खेते माहित बोला लगाट लगाट बेटा बोला। ए दोस्त बरी बा ಇಲ್ಲಿ थोडं बा।
काय रे मामा, आराम छे?
आराम छ आराम छ।
काय रे मामा, काय चाल रो छ?
काय छे खेतारी सुकारी छ एगो वाड़ी मारा करन के छ थार नंबर छ।
सिद्ध्या काय कर सिद्ध्या का थोडी देर आउनु उतरत सर।
काय छे दोस्त एगो गुरु स्वामी नंबर चालू थी।
हा वा, स्वामी नंबर?
हम्म हाँ स्वामी।
हा वा, स्वामी नंबर माका छे र।
ಎಷ್ಟಂತ
ದೋಸ್ತ, ನಿನ್ ಕಡೆ ಸ್ವಾಮಿ ನಂಬರ್ ಐತನ?
ಏ ಹೌದು, ನನಗೊಬ್ಬ ಪ- ಸ್ವಾಮಿ ಪರಿಚಯ ಅದಾನ, ತಡಿ ಫೋನ್ ಹಚ್ತೀನಿ ತಡಿ.
ಹೌದಾ ಮಾಮ? काय ಮಾಮ, काय छे पाणी ऊपर पाणी पण पड रो का?
ಪಾನಿ ಪಡ್ರೋ ಕಾವ್ ಸುಖ ರಾನ ಸುಖ.
ಏ ದೋಸ್ತ, ನಮ್ಮಲ್ಲಿ ಭಾಳ ಸ್ವಾಮಿಗಳ ನಂಬರ್ ಅದಾವ, ಯಾವ ಬೇಕೋ?
ಏನದು
ಇಂಗ್ಲೀಷ್ ಬೇಕಾ ಏನು ಬಾಗಡಿದವ ಬೇಕಾ?
ನೋಡ್ ಬಾಯ್, ಚಲೋ ಇರ್ಬೇಕು ನೋಡ್. ಒಟ್ಟ ಒಟ್ಟ ಬೋರ್ ಹೊಡೆದ್ರ ನೀರ್ ಬರ್ಬೇಕ ಅಂತ ಸ್ವಾಮಿ ಬೇಕು ನಮಗ್.
ಒಟ್ಟು ನೀರು ಬರ್ಬೇಕೇನ? ತಡಿ ತಡಿ, ಒಬ್ಬ ಒಬ್ಬ ಸ್ವಾಮಿ ಅದಾನ, ಗುಡ್ಡ ಸ್ವಾಮಿ ಆತ.
ಗುಡ್ ಸ್ವಾಮಿ, ಅದೇ ಬಾಗಾಡಿದವ.
ಹಾ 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 ಅವನೇ ನೋಡ, ಹಚ್ತೀನಿ ತಡಿ.
ಹಾ ತೆಗಿಯೋ ಬಾಯ್, ಡೇಂಜರ್ ನೋಡುವ.
ಹಲೋ
ಹಲೋ ಹಲೋ, ಸ್ವಾಮಿ ದೇವ್ರ ಅದೇನ್ರಿ? ಇಲ್ಲಿ ನಮ್ಮ ಹೊಲ್ದಾಗ ಇಂಗ್ಲೇಶ್ವರ ತಾಂಡದಾಗ ರೀ ಆ, ಬಾವಿ ತೆಗಸ್ಬೇಕತ್ ಬಾವಿ ತೆಗಸ್ಬೇಕಂತ ಮಾಡಿದೇವ್ರಿ.
ಹ್ಮ್ ಆಯ್ತ್ರಿ, ಒಂದ್ ನಿಮಿಷ ರೀ ಕೇಳ್ತೀನಿ ಗುರೂಜಿಗ. ಗುರುಜಿ ಹಿಂಗ ನೀರ್ ಚೆಕ್ ಮಾಡಾಕ ಹೋಗ್ಬೇಕಂತ್ರಿ ಹೆಂಗ್ರಿ? ಕೇಳ್ತೀನಿ. ಒಳ್ಳೆಗಿರ್ರಿ ಹಂಗೆ.
ಅರ್ಧ ನಿಮಿಷ ಬರ್ತೀವಿ ಅಂತ ಹೇಳಿ.
ಹಲೋ ರೀ, ಹಾ ಬರ್ತೀವ್ರಿ, ಅರ್ಧ ತಾಸ್ನಾಗ ಬರ್ತೀವ್ರಿ, ಫ್ರೀ ಅದಾರ್ರಿ. ಹಾ
ಹಾಂ, ಅರ್ಧ ತಾಸು ಅಂದ್ರೆ ಆಯ್ತು. ಹಾಂ,
ಶಿಷ್ಯ ಬಾ.
ಹ್ಮ್ ಹೇಳ್ರಿ.
ಕಾರ್ಗೆ ಬರುತ್ತೆ ಹೇಳಪ್ಪ.
ಹಾ ಕೇಳ್ತೀನಿ, ಒಂದೇ ನಿಮಿಷ ರೀ ಗುರುಜಿ.
ಏನು?
ಹಲೋ
ಹಲೋ, ಹಾ ನಿಮ್ ಹೊಲ್ದಾಗ ಕಾರ್ಗಿರ್ ಬರತ್ರಿ?
ಇಲ್ಲಿ ಬರಂಗಿಲ್ರಿ, ಬೈಕ್ ಬೈಕ್ ಮೇಲೆ ಬರ್ರಿ, ಬೈಕ್ ಬರ್ತದ ನೋಡ್ರಿ.
ಹೌದ್ರಿ ಗುರುಜಿ, ಕಾರ್ ಬರ್ಲಂತ್ರಿ, ಬೈಕ್ ನಾಗ ಬರ್ಬೇಕಂತ್ರಿ. ಹಂಗಂದ್ರೆ ಎಕ್ಸ್ಟ್ರಾ ಫೀಸ್ ಆಗತ್ತೆ ಹೇಳಿ. ಹಾ ಎಕ್ಸ್ಟ್ರಾ ಫೀಸ್ ಆಗತ್ತತ್ ನೋಡ್ರಿ.
ಎಕ್ಸ್ಟ್ರಾ ಅದ ತಡ್ರಿ ಒಂದು ಮಿನಿಟ್ ರೀ. ಅಂಕಲ್ರ, ಸ್ವಾಮೀಜಿ ಅವರು ಎಕ್ಸ್ಟ್ರಾ ಚಾರ್ಜ್ ಬೇಕತ್ರಿ, ಬೈಕ್ ಮ್ಯಾಗ ಬರ್ತಾರತ್ರಿ, ಏನು ಮಾಡಿದ್ರಿ?
ತಗೊಳ್ಳಿ ತಗೊಳ್ಳಿ, ಖರ್ಚು ಖರ್ಚು.
ತಗೊಳ್ಳಿ.
ಹ್ಮ್
ಆಯ್ತು ಹೇಳ್ರಿ, ಬರ್ಲಿ, ಎಕ್ಸ್ಟ್ರಾ ಚಾರ್ಜ್ ಆಗಲಿ, ಬರ್ರಿ ಬರ್ರಿ
ಹಾ ಸರಿ ಆಯ್ತ್ರಿ, ಬರ್ತೀವ್ರಿ.
ಬರ್ತಾರತ್ರಿ.
ಹ್ಮ್ ಗುರುಜಿ ನಡ್ರಿ ಹೋಗೋಣ. ಬರ್ರಿ ಬರ್ರಿ, ನಿಧಾನ ಬರ್ರಿ.
ये वो गुरुजी में बारे से सुनाना खेते जाते हैं को अपन भी लाला का। नमस्ते गुरु। चलो चलो अपन भी चलो चलो।
A few moments later.
ನಮಸ್ಕಾರ.
ಹ್ಮ್ ನಮಸ್ಕಾರ ರೀ ಗುರುಗಳೇ.
ನಮಸ್ಕಾರ
ಏ ಮಾಮ ಅನುಪುರ ಮಾಮ ಹತ್ರ ದೋಗರ್ ಕಾವ.
ಈ ಈ ಹಿಂಗ್ ಮಾಡ್ಬೇಡ್ರಿ, ಅವ್ರದ ಭಾಳ ದೊಡ್ಡದೈತಿ.
ಹ್ಮ್ ಇರ್ಲಿ ಇರ್ಲಿ, ತಪ್ಪಾಯ್ತು, ಗೊತ್ತಿಲ್ಲ ಅವ್ರಿಗೆ ಹೊಸವ್ರು.
ಹಾ, ಅವ್ರ ಮನಸ್ಸ್ರಿ ದೃಷ್ಟಿ ಹೋಗ್ಬಿಡ್ತೈತಿ ಜಲ್ದಿ. ಹಂಗೆ ಒಂದ್ ಸ್ವಲ್ಪ ಹ್ಮ್ ಹಿಂಗ್ ಮಾಡ್ಬೇಡ್ರಿ, ತಿಳಿದ್ ಕೇಳ್ರಿ ಒಂದ್ ಸ್ವಲ್ಪ. ಹಾ, ಯಾ ನಮಗ್ ಯಾರ್
ಏ ಮಾಮ ಅನುಕೂ ಕರೋ ತೂ ಊ ಸ್ವಾಮಿ ಹೋಟೋ ತರ್ದಾವತ
धो घेतो चांगलं.
ಏ
ಏ ದೋಸ್ತ, ಏ
ಅಜ್ಜಿ ಪಾಡ್ ಮಾತ್ರ ಮಾಮ ತೂ.
ಈಗ ಯಾರ್ರಿ ನಮ್ಗ್ ಫೋನ್ ಮಾಡಿದಾರ್ರಿ?
ಏ ನಾವೇ ರೀ, ನಾವೇ.
ನೀವ್ ರೀ?
ಹಾ ಹಾ,
ಹಾ, ನೀವು ಫೋನ್ ಮಾಡಿದ್ರೇನ್ರಿ? ಹಾ, ಈಗ ಏನ್ ಮಾಡ್ಬೇಕ್ರಿ, ಏನ್ ಕೆಲ್ಸ ಐತ್ರಿ?
ಇದು ಹೊಲ್ದಾಗ ಬಾವಿ ಮಾಡ್ಬೇಕಂತ ಮಾಡ್ಯಾರ್ರಿ ಅವರು ಅಂಕಲ್ರು.
ಹ್ಮ್ ಹ್ಮ್
ಈಗ ನೀರ ಚೆಕ್ ಮಾಡ್ಸಾಕ ನಿಮಗೆ ಕರ್ಸಿದ್ರಿ.
ಹ್ಮ್ ಹೌದ್ರಿ.
ಹಾ
ಗಾಡಿ ಒಳಗ ಲಿಂಬಿನಕಾಯಿ ಮತ್ತ್ ಇದು ಐತ್ ನೋಡ್ರಿ, ಕಾಯಿ ತಗೊಂಡ್ ಬರ್ರಿ.
ಆಯ್ತು, ತಗೊಂಡ್
ಯಾವ ಸ್ವಾಮಿ ನಿಮ್ದು?
ಏ ನನಗ್ ಕೇಳ್ರಿ ಈ ಕಡೆ.
ಹಾ, ಯಾವ್ರಿ ನಿಮ್ದು?
ಹಾ ಹೇಳ್ರಿ, ಏನೈತ್ರಿ? ನಮ್ದು ಬಾಗೇವಾಡಿ ರೀ, ಗುಡ್ಡಪುರ ಸ್ವಾಮಿ ಕೇಳಿರಿ.
ಬಾಗೇವಾಡಿ. ಗುಡ್ಡು ಸ್ವಾಮಿ ರೀ.
ಹಾ ಹಾ, ಇವ್ರೇ ನೋಡ್ರಿ.
ಆ ಗುಡ್ಡು ಸ್ವಾಮಿ ಬಾಗೇವಾಡಿ ಕೇಳ್ಯಾವ್ರಿ, ಇವ್ರೇ ಏನ್ರಿ ಇವ್ರು?
ಹಾ, ಇವ್ರೇ ಇವ್ರೇ ರೀ.
ಹೌದ್ರಿ.
ಹ್ಮ್
ಗುಡ್ಡು ಸ್ವಾಮಿ ತುಮಾರೇ ನೋಡೋಣ, ರಾತ್ ಭರ್ ಸಾಧು ದಿನ ಭರ್ ಚೋದು ಕಾಣಕತ್ತ ನೋಡ.
ಹೌದಾ?
ಹಾ
ಏ ಶಿಷ್ಯ, ಏನ್ ಹೇಳಕತ್ರಪ್ಪ ಇವರು?
ಏ ಏ ಏನ್ ಮಾತಾಡತ್ರಿ?
ಏ ಏನೂ ಇಲ್ರಿ, ನಾವು ಹೇಳತ್ತು.
ನಮ್ ಗುರುಜಿ ಮಂಗ ಕುಸುರ್ ಪುಸುರ್ ಮಾಡ್ಬೇಡ್ರಿ ನೀವು.
ಹಾ ಹೌದು ಹೇಳ್ರಿ.
ಇಲ್ರಿ,
ಏನಿದ್ ಬಿಚ್ಚ ಹೇಳ್ರಿ.
ಹೌದು ಹೌದು
ಅವರು ಹೊಲ
ಅವ್ರದು ನಿಮ್ಗ್ ಗೊತ್ತೈತಿಲ್ರಿ, ದೃಷ್ಟಿ ಬಹಳ ದೊಡ್ಡದೈತಿ, ಅದಕ್ಕೆ ಹೇಳ್ಬಿಡ್ರಿ.
ಹೌದು.
ಇದು ಹೊಲ ಕೇಳಕತ್ತಾನ್ರಿ ದೊಡ್ಡದೈತಿ.
ಹಾ ಆಯ್ತ್ರಿ, ಈಗ ಈಗ ನೋಡಮ್ರಿ ಎಲ್ಲಿ ನೀರ್ದ. ಗುರುಜಿ ಒಂದ್ ಸ್ವಲ್ಪ ದೃಷ್ಟಿಯಾಗ ನೋಡ್ರಿ, ಎಲ್ಲಿಂದ ನೋಡು ನೀರ್. ಹಾ ನೋಡ್ರಿ,
ಆ ಕಡೆ ನೋಡ್ಬೇಕು ಶಿಷ್ಯ.
ಈ ಕಡೆಯಿಂದ.
ಹಾ,
ಹ್ಮ್, ನಡ್ರಿ ಆ ಕಡೆಯಿಂದ ಒಂದ್ ಸ್ವಲ್ಪ ನೋಡು ಬರ್ರಿ. ಬರ್ರಿ. ಇಲ್ಲೇ ಈ ಕಡೆ ಚಾಲು ಮಾಡಿ, ಇಲ್ಲಿಂದ ಚಾಲು ಮಾಡು.
ಏ ಮಾಮ ಕತ್ರಾ ವರ್ಷ ಪಾಣಿ ಗಿಡಿ ಮರಾರೋಜಿ ಬೋರ್ ಕಾಯ್ ಪಡ್ರಿ ಗಾವ್ದಾರ್ ಬೋರ್
ಬೋರ್ ಮಡ್ರಿ ಗೊತ್ತಿ ಕಾಯ್ ಕರ್ನಾಗೆ ಲೋಕ.
ಬರ್ರಿ. ಏ, ಇಲ್ಲಿ ಬರ್ರಿ, ನಿಂದ್ರಿ ನಿಂದ್ರಿ. ಹಾ ನಿಂದ್ರಿ. ಈ ಅವ್ರ ಇದು ಯಾ ಹೊಲದ ಮಾಲೀಕ ಯಾರ್ರಿ?
ಇವ್ರಿ ಇವ್ರಿ.
ಇವ್ರೇ ಅಂಕಲ್
ಏ ತೋ ಮಾಮ ಆಗ್ತಾರ ಮಾಮ.
ಇದು ಬಿಡ್ರಿ, ಇದು ಬಿ- ಒಂದ್ಸಲ ಬಿಡ್ರಿ. ಹಾ, ಈಗ ಹಿಡ್ಕೋರಿ, ಈಗ ಎತ್ಕೋರಿ.
ಏ ಅವ್ರ
ಆಯ್ತ್ರಿ. ಹಾ, ಅವ್ರ ಹಿಂದೋಗ್ಬೇಡ್ರಿ ನೀವು.
ಹಾ ಬರ್ರಿ
थांब रा मामा, थांब रा, गडबड कर मत. काय केरे ते का?
ಇಲ್ಲಿ ಸ್ವಾಮೀಜಿ.
ಹ್ಮ್, ಇಲ್ಲಿ ಆಯ್ತು ನೋಡಪ್ಪ.
ಎಷ್ಟು ಫೂಟ ನೀರ್ ಬಿದ್ದೈತ್ರಿ?
ಆ ಹತ್ತು ಫುಟಿಗೆ ನೀರ್ ಬೀಳ್ತೈತಿ ನೋಡಪ್ಪ.
ಹತ್ತು ಫೂಟಿ. ಇಲ್ಲಿ ಹತ್ತು ಫೂಟಿಗೆ ನೀರ್ ಬೀಳ್ತೈತಂತ. ಹಾ, ಹಿಂಗ್ ರೌಂಡ್ ರೀ. ಇಲ್ಲಿಂದ ಇಪ್ಪತ್ ಫೂಟ್ ಈ ಕಡೆ, ಇಲ್ಲಿಂದ ಇಪ್ಪತ್ತು ಫೂಟ್ ಈ ಕಡೆ, ಈ ಕಡೆ. ಇಲ್ಲಿ ಸೆಂಟರ್ ಇರ್ಬೇಕು ನೋಡ್ರಿ ಇದು.
ಹ್ಮ್, ಇದು ವರ್ಕ್ ಐತಿ. ಎಲ್ಲಿ ಎಲ್ಲಿ ತಂದೆ ಸ್ವಾಮಿ? ಇಲ್ಲಿ ತೋರ್ಸ್ತಾನೆ ನೀ ನೀರ್.
ಏ ಏ ಹಿಂಗ್ ಹೇಳ್ಬೇಡ್ರಿ.
ಹಾ? ಮತ್ತೆ
ಏ ಆಯ್ತ್ರಿ ಆಯ್ತ್ರಿ, ಸಮಾಧಾನ ಸಮಾಧಾನ.
ಇದು
ನಿಮ್ ಹೊಲ ಏ- ಇದು ಇದು ಹೊಲ ಇಲ್ತಾನ ಇದ್ರಿ.
ಇದು
ಹಾ ಹಂಗ್ ಹೇಳ್ರಿ ನೋಡು ಬ್ಯಾರೆ ಕಡೆ. ಬಟ್ ಸಮಾಧಾನ. ಅವ್ರ ದೃಷ್ಟಿ ಹೋಯ್ತಂದ್ರೆ ಸಿಗಂಗಿಲ್ಲ ಮತ್ತೆ.
ತೋರ್ಸ್ತಾನ.
ಹಾ ಆಯ್ತು.
ಗೌರ್ಮೆಂಟ್.
ಗೊತ್ತಿಲ್ರಿ ನಮ್ಮ, ನೀವ್ ಹೇಳ್ರಿ ಫಸ್ಟ್. ಈ ಕಡೆ ಈ ಕಡೆ ಗುರುಜಿ ಅವ್ರೆ ನಡ್ರಿ ಈ ಕಡೆ ಪ್ರಯಾಣ. ಸರಿ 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 ಸರಿ.
ಶೇ ದೋಸ್ತ್, ಯಾ ಸ್ವಾಮಿ ಕರ್ಸೋರಿ.
ಏ ಬಂತು ಬಂತು, ಏ ಬಂತು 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 ಬಂತು, ಏ ಬಂತು ಬಂತು, ಏ ಬಂತು ಬಂತು.
ಮೈ ಬರೇ ಬಂತ್ ಬಂತ್ ಕರೋಚ, ಬರೇ ಥನ್ ಕರೋಚ ಇದು.
ಮಾರ್ ಬೋಡಿಂಗ್ ಬಲಾಯ್ತು ಪೂಜಾರಿ ಒಂದ್ ದೇಖ್ತಾನಿ ತನ್ ತನ್ ಕರೋ काय करो.
ಅವ್ರ ಈ ಅನ್ಸಾಸ್ ಮನ ಕಾಯ್ ಸ್ವಾಮಿ ಸುದ್ದ ದಿಕಾರ ಮನಿ.
ಹಾ ಬೋಡಿ ಬಲಾಯ್ತು ಓಡ್ತಿ ಬೋಡ್ ಓಡ್ತಿ ಬೋಡಿ ಐಜನ ತನ್ ತನ್ ಕರೋ काय करो बा कत्ती पुजारी पकडायचो रे बा.
काय करा रा, उ एकलो पुजारी मुळच भागाडी मै.
आज पुजारी पकड़ा रे मार बोडी देखन पडको जारो ते.
ए हनु काय छे? ए मामा, उ स्वामी काय पाणी देगन घेस काय बोडी देगन घेस रा तारा?
गाडी बरगो मार करे बोडी.
ए तारी भडक रा बापू. ए मामा देख ना, साका साका. चाल रे मामा, चाल रे मामा, काय को देख कदला.
मार घर चोरी करे रीत हाल करना.
ए उठे उठे.
घरे नीचे जा रहे थे ना.
ನೀನು
ए बा भ्या का मारस भ्या?
चोरी करे री बोडी रीत जारी छ पुजारी आ बोल गप्प सुपर रोची बोडी काय करे बोले ना तो.
बोडी एक एक खेते ना बलाई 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 ना के मला.
कसे नाही जी बोडी तू
मामा नाश्ता दे.
घरे रीत का हाल करे नाही सारी पुजारी करता यार.
तो लेजो ना ती पनोती लागी ती निकळस रांड.
ये बाई, उठे बाई। ये भेटाई बाई का मारा जातो।
बाई नती बले जो पहिलाच पाणी पडरो कोती मातो खराब येरोच निकळती.
तू चार माणसं मन मारो हो नी मराठी मरा पेन फोन लगाड बोलावून तू खरे ना तू तो ना तो ना.
ए भेनाई, तू मार बाईन को मारा है तू तो ताने में टांग मेले देवनी तू प्रे आजो तू तोरा नाय मेले चार माणसं मुंडा तर नाय मेले लगाडू तू तोन मा तू प्रे ताने मा तू टांग मेले देवनी तोन प्रे आजो तू।
एक एक निकळ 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 तो.
ए, चल भाई जावा चल अपन।
ಗುಡಿ ದಾರಿ ಸರ್ ಬಲ್ಲೇನ್ ले जो देखो काय माय कर ले, देख जान देख जो
बस
काय माय कर ले देखो.
हाँ हाँ देखो.
ಇಲ್ಲಿ ಬರ್ರಿ ಒಂದ್ಸಲಪ್ಪ. ಏನ್ ನಿಮ್ದೇನ ಭಾಳ ಧಾಂಧಲಿ ಏನಾಗ್ತೈತ್ರಿ? ನಮ್ ಗುರುಜನ ಅಂತಾರ ಹೋಗುಮನತ್ತಾರ್ರಿ.
ರೀ ಒಂದೇ ಏ ಅಂಕಲ್, ಹಿಂಗ್ಯಾಂಗ ಮಾಡಾಕತ್ತೀರೋ ನೀವು?
ಹ್ಮ್.
ಬ- ನೀರ್ ಚೆಕ್ ಮಾಡ್ಬೇಕಂತ ಬ- ಬ- ಕರ್ಸಿರಿ. ಸ್ವಾಮಿಗಳು ಮೊದ್ಲೇ ಸಿಟ್ಟಾಗ್ಯಾರ. ಈಗ ಏನ್ ಮಾಡುದು? ಸ್ವಾಮಿಗಳ ಬಾಳ ಸಿಟ್ನಾಗ ಅದಾರ. ಏನ್ ಮಾಡ್ಸ್ರಿ? ಹೊಳ್ಳಿ ಕಳ್ಸುಮ್ಯಾ ಏನ?
ಎಲ್ಲಿ ಎಲ್ಲಿ ನೋಡ್ರಿ, ಅವರು ಹೆಂಡತಿಗೆ ಇದು ಆಯ್ತು ಅಂತ ಕೇಸಿನ ಅವ್ರು ಬಡ್ದಾರ, ಜಗಳ ಅದ. ಈಗ ತಪ್ಪಾಗೈತ್ರಿ.
ನೋಡುಮೇನ್ರಿ.
ಹಾ ನೋಡ್ರಿ.
ಸ್ವಾಮೀಜಿಯವ್ರ, ಈಗ ನೋಡತ್ತ ಅವ್ರು ಹೇಳಾಕತ್ತಾರಿ.
ಹ್ಮ್. ಆಯ್ತು, ಚೆಕ್ ಮಾಡಿಸ್ತೀನಿ ಇರ್ರಿ. ಹ್ಮ್, ನೋಡ್ರಿ ಗುರುಜಿ ಅವ್ರಿ.
ಹ್ಮ್, ತ ನೀರ ಇಲ್ಲೇ ನೋಡ್ತಮ್ಮ.
ಹಾ, ಇಲ್ಲೇ ಐತೈತ್ ನೋಡ್ರಿ ನೀರ.
ए मामा, चार वर्ष अत्त मरारे अत्त पाणी ते काढ रे तो काय कळरी काय स्वामी पुत्र काय चार होता.
ಈ ಯಾವ ಸ್ವಾಮಿ ರೀ ಇಲ್ಲಿ?
ಹ್ಮ್, ಹೇಳ್ರಿ.
ನಾವು ನಾಲ್ಕು ವರ್ಷ ಐತಿ ಇಲ್ಲೇ ಹುಡ್ಯಾಕತ್ತೀವಿ, ನೀವು ಇಲ್ಲೇ ಬಂದು ತೋರ್ಸಕತ್ತೀರಿ.
ಹ್ಮ್.
ಅವ್ರ ಇಲ್ಲಿ ತೋರ್ಸತ್ತಾರ್ರಿ.
ಎಲ್ಲಿ ಕರ್ಕೊಂಡ್ ಬಂದಿರಿ? ಇಲ್ಲಿ ಇದ್ರ ನಾವು ಹಾಕೊಂತ ಕಾಯ್.
ಈ ಹಿಂಗ್ ಹೇಳ್ಬ್ಯಾಡ್ರಿ, ಅವ್ರ ಭಾಳ ದೊಡ್ಡ ಐತಿ ದಿಷ್ಟಿ. ಹಾ, ಹಿಂಗ್ ಹೇಳ್ಬ್ಯಾಡ್ರಿ.
ಸಾರಿ ಸಾರಿ, ತಪ್ಪಾಯ್ತು.
ಈ ಹಿಂಗ್ ಮಾಡ್ಬ್ಯಾಡ್ರಿ.
ए मामा,
ಆಯ್ತ್, ಇನ್ನ ಒಂದ್ಸರಿ ನೋಡ್ತೀವಿ. ಸಮಾಧಾನ ಸಮಾಧಾನ, ಹಿಂಗ್ ಮಾಡ್ಬ್ಯಾಡ್ರಿ ಆಯ್ತಾ?
ನೋಡ್ರಿ, ಸಮಯ ಸಮಯಕ್ಕೆ.
ಹಾ ಆಯ್ತ್ರಿ, ಇನ್ನ ಒಂದ್ಸರಿ ನೋಡ್ರಿ.
ए मामा, ಮಾಮ ಇದೇ ಆಯ್ತು.
ಸಮಾಧಾನ ಸಮಾಧಾನ ಆಯ್ತ್ರಿ. ಆ, ಮತ್ತ ಸ್ವಾಮಿಗಳ್ರೆ, ನಡ್ರಿ ಈ ಕಡೆ ಪ್ರಯಾಣ. ಇನ್ನ ಒಂದ್ಸಾರಿ.
ಸ್ವಾಮಿ ಕಾಯ್ ಸ್ವಾಮಿ ಪಕಡ
ಬರ್ರಿ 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 ಬರ್ರಿ
ए आजो मामा, जल्दी आजो, जल्दी आजो. ए गेले.
ಬರ್ರಿ ಬರ್ರಿಪ್ಪ ಬರ್ರಿ ಬರ್ರಿ
आजो मामा, जल्दी आजो, पाणी सगळं आजो जल्दी.
ಬರ್ರಿ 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 ಬರ್ರಿ. ಇಲ್ಲೇ ಬರ್ರಿ ನೀರು. ಬರ್ರಿ ಬರ್ರಿ, ನೀರು ಇಲ್ಲ ಬರ್ರಿ ಬರ್ರಿ ಬರ್ರಿ.
ಬರ್ರಿ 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 ಬರ್ರಿ. ಈ ಖಾಡ್ಯಾಂಗ್ ಕರ್ಲಿ ಯಾರೋ ಜಿ ಸ್ವಾಮಿ, ಈ ಖೇತ್ ತೋಡಂಗ್ ಕತ್ರಿ ದೂರ ದುರ್ಗ ಆಚ.
ए मामा, कत बल्ला आयत रे खेत होत खत पंडित बल्ला आयत रे, पूछतो पुत्र ना.
ಹಾ काय कर बा कती बोलायचं जमा दे पूछा मा पूछा मा पूछा आजा. ಗುರುಜಿ ಎಲ್ಲಿ ಯಾಕೆ ಬಂದ್ ನಿಂತೀರಿ?
ನೋಡಪ್ಪ, ಇಲ್ಲಿ ಒಂದೇ ಫೂಟ್ ಮೇಲೆ ನೀರೈತೆ. ನೀವು ಮೋಟ್ರ್ ಹಚ್ಚ್ರಿ, ಬೋರ್ ಹಚ್ಚ್ರಿ, ಕಂಟಿನ್ಯೂ ನೀರ್ ಇರುತ್ತೆ. ಹನ್ನೆರಡು ತಿಂಗಳು ನೀರ್ ಇರುತ್ತೆ. ನೀವು ಏನಾರ ಸಮಸ್ಯೆ ಇದ್ರೂ ಎಲ್ಲ ದೂರ ಆಗುತ್ತೆ.
ಗುರುಜಿ ಒಂದ್ಸಲ ಕಣ್ ತೆಗೆದ್ ನೋಡ್ರಿ.
ಕಣ್ ತೆಗಿಬೋದಾ?
ಹಾ ನೋಡ್ರಿ, ತೆಗೀರಿ ಗುರುಜಿ.
ಅಲ್ಲ,
ಏನಾಯ್ತ್ರಿ ಗುರು?
ಇದು ನೀರು ಇಟ್ಟು ನೀರ ಅಪ್ಪ, ಹಳ್ಳ ಇದು ತಳಗೆ ನೀರ್ ಸಿಗುತ್ತೆ ನಿಮಗೆ.
ಹಳ್ಳ ಐತಿ ಗುರುಜಿ ಇದು. ಈ ಎಲ್ಲಿ ಬಂದ್ರಿ ಗುರುಜಿ ನೀವು?
ನಾವು ನಮ್ ಶಿಷ್ಯ ಹಳ್ಳತ್ತು.
ನಮ್ ಹೊಲ ಮ್ಯಾಗ ಐತಿ, ನೀವ್ ಎಲ್ಲಿ ಬಂದ್ ತೋರ್ಸಕತ್ರಿ?
ಹೌದಾ?
ಹಾ ನೀವ್ ನಡ್ರಿ ಪೈಲ ಮುಂದ್ ನಡ್ರಿ ನಡ್ರಿ, ಆ ಹೊಲ್ದಾಗ ನಡ್ರಿ.
ಹ್ಮ್, ಆಯ್ತು.
ನಾವು
ಆಯ್ತು, ಏ ಸಮಾಧಾನ ಸಮಾಧಾನ, ಹೋಗುಮ್ರಿ ಮ್ಯಾಗ ಹೋಗುಮ್ರಿ ಮ್ಯಾಗ ಹೋಗುಮ್.
ಏನ್ರಿ ಇಲ್ಲಿ ಹಳದಾಗ ಬಂದ್
ए ಹೇಳ್ರಿ.
ಸಮಾಧಾನ
ಏ ಏ
ನೀರ್ ಇದ್ದಾಗ ಅಲ್ಲಿ ತೋರ್ಸಕತ್ತಾನ, ಎಲ್ಲಿ ಪೂಜಾರಿ ತಂದ್ರಿ ನೀವು?
ಸಮಾಧಾನ ಸಮಾಧಾನ ಗುರು. ಆ ದಿಷ್ಟಿ ಒಂದ್ ಸ್ವಲ್ಪ ಸಮಾಧಾನ.
ಸಮಾಧಾನ ಮಾಡ್ರಿ.
ए ಏ
ಬರ್ರಿ ಬರ್ರಿ ಬರ್ರಿ.
ಇದ್ರ ಮ್ಯಾಗ ದಿಷ್ಟಿ ಹೋಗಾದ ನಂದ.
ಸಮಾಧಾನ, ಏ ಸ್ವಲ್ಪ ಸಮಾಧಾನ ಬರ್ರಿ.
मामा, ये तो ಪಾಣಿ ಮಾರೋದು ದಿಕ್ಕಾನಿ ಆಜ್ ಏನು ಗಪ್ ಮೇಲತ್ತ ಪರೋಡಸ್ ಇತರ ಸತ್ಯಾನಾಶ करच आपण हा चाप ಮೇನಾಗ ಪರೋಡಸ್ चालतो जमा ಮೇಲ್ ತೋಡಿ ಇವನು.
ಹಾ ಹಾ ये ढोंगी पुजारी तो ना मेलना का. ಹಾ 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 कती बलायचो तार दोस्तीन पूछने होन काय पुजारी पकडलाय काय सुधी बोला तार दोस्त.
ಪುಚಾ ಪುಚಾ ಏ ಕರ್ಸಿದ್ದಪ್ಪ ಬಾರಲ್ಲಿ.
ಹಾ ಬಂದೆ ಬಂದೆ.
ಎಲ್ಲಿ ಕರ್ಸು ಮರೆ ಇವರಿಗೆ?
ಏ ಏನಾಯ್ತು?
ಏನು ಶಾಂಟ್ ನಮ್ಮ ಅಲ್ಲಿ ಆದ ನಮ್ಮ ಹೊಲ ತೋರ್ಸಾತನ ಇಲ್ಲಿ.
ಇಲ್ಲಿ ಹನ್ನೆರಡು ದಿನ ನೀರ್ ನೀರ್ ಇರ್ತಾವಂತ.
ಏ ಇಲ್ಲಿ
ಹನ್ನೆರಡು ತಿಂಗಳು ನೀರ್ ಇರ್ತಾನ ಆತನ.
ಹಾ ನಮಗ್ ಗೊತ್ತಿಲ್ಲ ಹನ್ನೆರಡು ದಿನ ನೀರ್ ಇದ್ದಿದ್ದ.
ಏ ನಡ್ರಿ, ಚೆಕ್ ಮಾಡ್ತಾನ ನಡ್ರಿ, ಹಿಂಗ್ಯಾಕ್ ಮಾಡಕತ್ರಿ?
ಆ ಕೇಳಲಿ ಕೇಳ, ಜಲ್ದಿ ಕೇಳ,
ಕೇಳು ಕೇಳು ಪೂಜಾರಿ ಕೇಳು.
ಹಾ
ಕೇಳಲಿ.
ಅಂದ್ರೆ ಆ ಕಡೆ ಕಳ್ಸ್ಬಿಡು.
ಸ್ವಾಮೀಜಿ ಅವ್ರ ಏನ್ ಚೆಕ್ ಮಾಡ್ತೀರಿ ಏನ್ ಮಾಡ್ತೀರಿ?
ಹಾ
ಅವ್ರು ಸಿಟ್ನಾಗ ಬಂದಾರ ಈಗ.
ನೋಡ್ರಿ, ಆಯ್ತ್ರಿ, ನಾವು ಮನಿಗ ನಾವು ಹೋಗ್ತೀರಿ.
ಹಾ
ನಮ್ದು ಗುರುಜಿ ಒಂದ್ ನಿಮಿಷ ಗುರುಜಿ ಅವ್ರು ಹೋಗನತ್ತಾರ್ರಿ, ಹೆಂಗ್ರಿ?
ಆಯ್ತು ಶಿಜಾ, ಹೋಗುಮು.
ಹ್ಮ್
ನಮ್ಮ ಪೇಮೆಂಟ್ ಅಟ್ಟ ತಗೋಬಿಡಪ್ಪ.
ಆಯ್ತು ನೋಡ್ರಿ, ನಮ್ಮ ಪೇಮೆಂಟ್ ನಮ್ಮ ಫೀಸ್ ಎಷ್ಟಾಗತ್ತೆ ನಿಮ್ಗೆ ಗೊತ್ತೈತ್ರಿ, ನಾ ಹೇಳಿನ ಫೋನ್ ಮ್ಯಾಗ ಅಷ್ಟು ಇಸ್ಕೊಡ್ರಿ, ನಾವು ಹೋಗ್ರಿ.
ಹಾ ಹಾ ಅಂಕಲ್ರ, ಸ್ವಾಮೀಜಿ ಅವರು ಹೋಗ್ತಾರತ್ರಿ, ಅವ್ರು ಫೀಸ್ ರೀ ನಮಗೆ ಹೇಳಿದ್ರಿಲ್ರಿ.
ಫೀಸ ಎಷ್ಟು ಕೇಳು?
ಹಾ ಎಷ್ಟು? ಒಂದೂವರೆ ಲಕ್ಷ.
ಒಂದೂರು ಲಕ್ಷ
ಹೌದ್ರಿ.
ಕತ್ರಾಕತ್ತ
ನಾವು
ಒಂದೂರು ಲಕ್ಷ ಆಗತ್.
ತಾರ್ರಿ ಹೊಲೆ ಜಾವ್.
ನಾವು ಮೊದ್ಲೇ ಹೇಳಿವಿಲ್ರಿ ಎಕ್ಸ್ಟ್ರಾ ಚಾರ್ಜ್ ಅದು ಎಲ್ಲ
ಮಾಡುದ್ ಕೆಲ್ಸ ಏನ್ ಮಾಡಿಲ್ಲ ಒಂದೂರು ಲಕ್ಷನಾ ಫೀಸ?
ಅವ್ರ ಪೂಜೆ ಹೆಂಗದು ಸ್ವಾಮೀಜಿ ಭಾಳ ಡೇಂಜರ್ ಅದಾರ ಅವರು.
ಏ ಮಾಮ ಕಾಯ್ ಮೋತು ಕಾಯ್ ಕೇಳಕ್ ತೂಸ್ ಕರ್ಕೊಂಡ್ ಹುಡುಗ
ಹಾ
ಕಾ ಒಂದೂವರೆ ಲಕ್ಷ ಇಲ್ಲ, ಒಂದ್ ಐದು ಸಾವಿರ ರೂಪಾಯಿ ಅದಾವ, ಕೊಡಂದ್ರೆ ಕೊಡು, ಹೋಗು. ಇರೋಕ ಕೊಡು ಒಂದ್ ಐದ್ನೂರು ಐದು ಸಾವಿರ ರೂಪಾಯಿ.
ಐದೇವ್ರಿ ಸರ್ ರೀ.
ಹಾ ಐದು ಸಾವಿರ ಹ್ಞೂ ಕೊಡು.
ಇಷ್ಟ ನೋಡು ಕೊಡು.
ಸ್ವಾಮೀಜಿ ಅವ್ರಿಗೆ ಕೇಳ್ಬಾರ.
ಹಾ ಕೇಳು. ಹ್ಞೂ
ಕೇಳಬಾರ್ದು ದೋಸ್ತ, ಅಷ್ಟು ಒಂದೂವರೆ ಲಕ್ಷ ಎಲ್ಲಿ? ಒಂದೂವರೆ ಲಕ್ಷ ಏನ್ ಸುದ್ದಿ?
ಸ್ವಾಮೀಜಿ ಅವರ ಐದೂವರೆ ಸಾವಿರ ಅದಾವತ್ ನೋಡ್ರಿ.
ಒಂದೂವರೆ ಲಕ್ಷ ಇವ್ರು ನೀರು ನೋಡಿಲ್ಲ ಒಂದಿಲ್ಲ.
ಎಷ್ಟ್ರಿ?
ಐದೂವರೆ ಸಾವಿರ ರೀ.
ನಾವ್ ಏನ್ ಫೋನ್ಯಾಗ ಏನ್ ಹೇಳಿರಿ ನಿಮ್ಗೆ?
ಅದೇ ರೀ ಅವ್ರು.
ಐದೂವರೆ ಸಾವಿರ ನಮ್ ಗಾಡಿಗೆ ಪೆಟ್ರೋಲ್ ಸಾಲಲ್ರಿ.
ಹೌದ್ರಿ.
ಹಾ ಏನ್ ಹೇಳಿರಿ?
ಈಗ ನೋಡ್ರಿ ಅವರು ಏನೂ ಕೆಲಸ ಮಾಡಿಲ್ಲ ಅನ್ನಕತ್ತಾರ್ರಿ.
ಒಂದ್ ಸ್ವಲ್ಪ ಸರಿಯಾಗಿ ಕೇಳ ಬರ್ರಿ, ಹೋಗ್ರಿ.
ಹೌದ್ರಿ
ಅಷ್ಟ್ ಆಗಲ್ರಿ ನಮಗ್, ಹೋಗ್ರಿ.
ಅಂಕಲ್ರ, ಅಷ್ಟ್ರಾಗ ಆಗಲ್ಲತ್ರಿ.
ಇತ್ತಾವ್ರು ನೋಡು ರೊಕ್ಕ
ಒಂದೂವರೆ ಬೇಕಂದ್ರೆ ಬೇಕೇ ಆತ್ರಿ.
ಏ ಮಾಮ ಮಾಯಿಗ್ ಹಲ್ಲ ಮಾಯಿಗ್ ಅಲ್ಲ ಬಿಸಲ ಒಂದ್ ರೊಕ್ಕ ಕೊಡಲ್ಲ ನೋಡು ದೋಸ್ತ, ಒಂದ್ ರೊಕ್ಕ ಕೊಡಲ್ಲ.
ಅಟ್ಟು. ಹ್ಞೂ ಹ್ಞೂ ಹಾಂ ಹಾಂ ಒಂದು ರೂಪಾಯಿ ಕೊಡಂಗಿಲ್ಲ ಅಂತ ಹೇಳಾಕತ್ತಾರೆ ಅವ್ರು.
ಯಾಕೆ ದೋಸ್ತ?
ಹಾಂ ಇಲ್ಲ ಅವರು ಏನು ನೀರು ಹೊಡಿಲ್ಲ, ನಮ್ಮ ಹೊಲ ಅಲ್ಲಿ ಐತಿ, ಅವರು ಅಲ್ಲಿ ಹೋಗಿ ನೀರು ತೋರ್ಸಾಕತ್ತಾರ.
ಏನ ಏನ ಅಲ್ಲಿ ತೋರಿಸ್ತಾರಲ್ಲಿ.
ನೋಡು ಸ್ವಾಮೀಜಿ ಅವ್ರು ಇದುರೇ ಮಾಡು ನೋಡು.
ಈಗ ಅವ್ನ್ ಕಳಿಸ್ತೇನಿಲ್ಲಿ, ಕಳಿಸ್ತೇನಿಲ್ಲ, ನಾವು ಕಳಿಸ್ತೀವಿ ಈಗ.
ಹಾ ನಾ ಹುಡುಗ ಕಳ್ಸಿಬಿಡ್ತೀನಿ ನೋಡೋಣ ಸುಮ್. ಹಾ
ಇಲ್ಲ ಅವ್ರ ಪಿ ಜಿನಾಗ ಒಂದ್ ಎಕ್ಸ್ಟ್ರಾ ಚಾರ್ಜ್ ಅದು ಗಾಡಿಗೆ ಒಂದ್
ಹ್ಮ್
ಏ ಮಾಮ ಹನುಮಾನೇನ್ರ.
ಐವತ್ತರ ಕೊಡ್ರಿ.
ಕಳ್ಸ್ಬಿಡು.
ಸ್ವಾಮೀಜಿ ಅವ್ರ ಅವ್ರ ಒಂದ್ ರೂಪಾಯಿ ಕೊಡಲತ್ರಿ, ಏನ್ ಮಾಡ್ಕೋತ್ರಿ ಮಾಡ್ಕೋತ ಹಿಂಗ ಅನ್ನಾಕತ್ತಾರ ನೋಡ್ರಿ.
ಹಾ ಹೇಳ್ರಿ. ಏ ಹಂಗ ಹೇಳತ್ತಾರ?
ಹ್ಞೂನ್ರಿ.
ತಡ್ರಿ ಒಂದ್ಸಲ, ಇಲ್ಲೇ ಫೋನ್ ಹಚ್ತೀನಿ ತಡ್ರಿ ಒಂದ್ಸಲ.
ಹಾ ತಡ್ರಿ, ಫೋನ್ ಹಚ್ತೀರಿ? ಏ ಹಿಡ್ರಿ ಅವ್ರು, ಹೊಡೀರಿ ಅವ್ರಿಗೆ.
ಏ ಶಿಷ್ಯ, ಓಡ್ಲೆ ಶಿಷ್ಯ, ಓಡ್ರಿ ಓಡ್ರಿ ಓಡ್ರಿ.
ಹೊಡಿತಾರಪ್ಪ, ಹೊಡೀರಿ.
ಸ್ವಾಮೀಜಿ ಬಾಳ್ ದೊಡ್ಡ ಅದಾರ, ಹಿಂಗ್ಯಾಕ ಏ ಹಿಂಗ್ ಮಾಡ್ಬ್ಯಾಡ್ರೋ, ಏ ನಿಮ್ಮ ಏ ನಿಂದ್ರು.